ಎಲ್ರಿಗೂ ನಮಸ್ಕಾರ. ನಿಮ್ಮ Universal Pitrike ಚಾನಲ್ಗೆ ಸ್ವಾಗತ. You Pitrike Kannada ನಾಡು. ಕರ್ನಾಟಕವು 1,91,791 ಚದರ ಕಿಲೋಮೀಟರ್ ವಿಸ್ತೀರ್ಣ ಹೊಂದಿದ್ದು, ಭಾರತದ ಒಟ್ಟು ಭೂಮಿಯಲ್ಲಿ 5.83%ರಷ್ಟು ಇದೆ. You Pitrike maths. 140 ರೂಗಳಿಗೆ 5% ಬಡ್ಡಿ ದರದಂತೆ 7 ತಿಂಗಳಿಗೆ ಆಗುವ ಸರಳ ಬಡ್ಡಿ ಎಷ್ಟು? ಆನ್ಸರ್ನ ಕಮೆಂಟ್ ಮಾಡಿ. You Pitrike science. ವೋಲ್ಟಾಮೀಟರನ್ನು ಏನನ್ನು ಅಳೆಯಲು ಉಪಯೋಗಿಸುತ್ತಾರೆ? ಶಕ್ತ್ಯಾತ ದರ್ಶಕ ವ್ಯತ್ಯಾಸ. You Pitrike history. ತನ್ನ ಚಾಣಾಕ್ಷ ಸೇನಾಪಡೆಗಾಗಿ ಭಾರತದ ನೆಪೋಲಿಯನ್ ಎಂದು ಕರೆಯಿಸಿಕೊಂಡ ಹಿಂದೂ ರಾಜ ಯಾರು? ಸಮುದ್ರಗುಪ್ತ. You Pitrike Bharat. ಸುವರ್ಣ ಮಂದಿರವಿರುವ ನಗರ ಯಾವುದು? ಅಮೃತ್ಸರ್. You Pitrike ಸಾಹಿತ್ಯ. ಕಣ್ಣಿಗೆ ಕಾಣುವುದೆಲ್ಲ ನಿಜವಲ್ಲ, ಕಣ್ಣಿಗೆ ಕಾಣುವುದೆಲ್ಲ ನಿಜವಲ್ಲ, ನಿಜ ಸುಳ್ಳುಗಳ ನಡುವೆ ಶಿವ ಇರುವನಲ್ಲ, ನಿಜ ಸುಳ್ಳುಗಳ ನಡುವೆ ಶಿವ ಇರುವನಲ್ಲ. ಓ ಮನವೇ ಬದುಕು ಬರಡಲ್ಲ, ಓ ಮನವೇ ಬದುಕು ಬರಡಲ್ಲ, ಬಿಡು ನೀ ದ್ವೇಷವ ಹರಡು ಹರುಷವ, ಬಿಡು ನೀ ದ್ವೇಷವ ಹರಡು ನೀ ಹರುಷವ. Knowledge is everything. ಧನ್ಯವಾದಗಳು. ನಿಮ್ಮ Universal Pitrike.